ಹಲೋ.
ಹಲೋ, ಯಾರಮ್ಮ?
ಹಲೋ.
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 ಹಲೋ, ಕೇಳಿಸಲ್ಲ ನಮ್ಮ?
ಹಲೋ ಸರ್, ಕೇಳಿಸ್ತಿದ್ಯಾ ಹೇಳಿ.
ಹಾ, ಕೇಳಿಸ್ತಿದೆ, ಹೇಳಿ ಅಮ್ಮ, ಫೋನ್ ಮಾಡಿದ್ರಲ್ಲ ಈಗ.
ಹಲೋ ಸರ್, ಇದು dharmasthala
ಹಾ.
dharmasthaladವ್ರದ್ದು ಮಾತಾಡ್ತಿದ್ರಲ್ವಾ ಕೆಲವು ಜನ ಅಲ್ಲ ಹೋಗಿದ ಅನುಭವ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಫೋನ್ ಮಾಡಿದೆ ಸರ್ ನಾನು.
ಹ್ಞೂ, ಯಾವ ಊರಿಂದಮ್ಮ ನೀವು?
ನಾವು ಯಡಿಯೂರು ಸರ್ ನಾವು.
ಯಡಿಯೂರಲ್ಲ?
ಯಡಿಯೂರು ಹತ್ರದವ್ರು.
ಹ್ಞೂ ಹ್ಞೂ. ನಿಮಗೇನಾದ್ರು ಅನುಭವ ಆಗಿ ಚೆನ್ನಾಗಿದೆಯಾ ನಮ್ಮನೆ?
ಹೌದು ಸರ್, ನಾನೀಗ ಒಂದೂವರೆ ವರ್ಷದಿಂದ ನಾನು ನನ್ನ ಮಗಳು dharmasthalakಕ್ಕೆ ಹೋಗಿದ್ವಿ.
ಹ್ಞೂ ಹ್ಞೂ.
ಅಲ್ಲಿ ಹೋಗಿದ್ದಾಗ ನಮಗ್ ಗೊತ್ತಿಲ್ಲ, ಅಲ್ಲಿ ಬೆಳಗಿನ ಜಾವ 2:30ಗೆ ನಾವು ಹೋಗಿದ್ವಿ, ನಾವು ಬಸ್ ಇಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಈ ತರ ಒಂದು ಘಟನೆ ಅಲ್ಲಿ ನಡೀತಿದೆ ಅಂತ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಮಗ್ ಗೊತ್ತಿರ್ಲಿಲ್ಲ ನಮ್ಗೆ. ನಾನು ನನ್ ಮಗಳಿಗೆ ಎಕ್ಸಾಮ್ ರಜಾ, ಎಕ್ಸಾಮ್ ಮುಗಿದು ರಜೆ ಇತ್ತು ಅಂತ ನಾನು ನನ್ ಮಗಳು ಇಬ್ಬರೇ ಹೋಗಿದ್ವಿ.
ಹ್ಞೂ ಹ್ಞೂ.
ಅಲ್ಲಿ 2:30ಗೆ ಹೋದ್ವಿ, 3:30ಗೆ ನೇತ್ರಾವತಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಆಟೋದವ್ರು.
ಹ್ಞೂ ಹ್ಞೂ.
ಸರಿ ಅಂದ್ಬಿಟ್ಟು ನಾವೇನ್ ಮಾಡ್ದೋ, 1 ಅವರು ಅಲ್ಲೇ ಸ್ವಲ್ಪ ಓಡಾಡ್ತಿದ್ವಿ, ಅಲ್ಲೇ ಕೂತಿದ್ವಿ.
ಹ್ಞೂ ಹ್ಞೂ.
ಆಟೋ ಹೊರಟು ಹೋದ್ವಿ. ಅಲ್ಲಿ ನೇತ್ರಾವತಿ ನೀರ್ ಬೀಳುತ್ತಲ್ಲ ಸ್ಟಾರ್ಟಿಂಗು, ಅಲ್ಲಿ ಹೋಗಿ ನಾನು ನನ್ ಮಗಳಿಬ್ರೆ, ಅಲ್ಲಿ ಜನ ಯಾರು ಇರಲ್ಲ, ಸ್ಟಾರ್ಟಿಂಗ್ ನೀರ್ ಬೀಳುತ್ತೆ.
ಹ್ಞೂ ಹ್ಞೂ.
ಅವಾಗ ನೀರು ಏನ್ ಅಷ್ಟಿರ್ಲಿಲ್ಲ, ಬೇಸಿಗೆಗಾಲ ಅಲ್ವಾ, ನೀರು ಜಾಸ್ತಿ ಇರ್ಲಿಲ್ಲ.
ಹ್ಞೂ ಹ್ಞೂ.
ಸ್ಟಾರ್ಟಿಂಗ್ ಹೋದ್ರೆ ನೀರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ಸ್ನಾನಕ್ ಹೋಗಿದ್ವಿ ನಾವು.
ಹ್ಞೂ ಹ್ಞೂ.
ಸ್ನಾನಕ್ ಹೋಗಿ ಅಲ್ಲಿ ಯಾರು ಇರ್ಲಿಲ್ಲ, ನಾನು ನನ್ ಮಗಳಿಬ್ರೆ. ಇನ್ನು ಸ್ವಲ್ಪ ಜನ ಇದ್ರು, ಅಂದ್ರೆ ಸ್ವಲ್ಪ ಕೆಳಗಡೆ ಆದಂಗಿದ್ರು.
ಹ್ಞೂ.
ನಾವಿದ್ದ ಪ್ಲೇಸ್ ಅಲ್ಲಿ ನಾವಿಬ್ರೇ ಇದ್ದಿದ್ದು. ಅಲ್ಲಿ ಸ್ನಾನ ಮುಗಿಸ್ಕೊಂಡ್ ಬಂದು ಯಾರೋ ಒಬ್ರು ಗೊತ್ತಿಲ್ಲ ಅದ್ ಯಾರು ಅಂತ,
ಹ್ಞೂ ಹ್ಞೂ.
ಅವ್ರು ಹೇಳಿದ್ರು, ನೀವು ಇಂಥ ಜಾಗಕ್ಕೆಲ್ಲ ಯಾಕೆ ಬಂದಿದ್ದೀರಾ ನೀವು, ಇಲ್ಲಿ ತುಂಬಾ ಜನನ ರೇಪ್ ಮಾಡಿ ಕೊಲೆ ಮಾಡಿ ಇಲ್ಲೇ ಊತಾಕ್ತಾರೆ, ಇಂಥ ಜಾಗ ಇಂಥ ಒಂಟಿಯಾಗಿ ನೀವ್ ಬರ್ಬೇಡಿ, ಜನ ಇರತ್ತ ಬಂದು ಹೋಗಿ ಅಂತ ಯಾರೋ ಒಬ್ರು ಹೇಳಿದ್ರು.
ಹ್ಞೂ ಹ್ಞೂ.
ನನಗ್ ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ನನ್ ಮಗ್ಳು ಹೇಳಿದ್ದು, ಅಮ್ಮ ಫಸ್ಟ್ ಈ ಜಾಗ ಖಾಲಿ ಮಾಡ್ಬಿಡೋಣ ಬಾ ಅಮ್ಮ, ಅಲ್ಲಿ ನಾವ್ ಇಲ್ಲಿ ಇರೋದ್ ಬೇಡ, ಫಸ್ಟ್ ಹೊರಟ್ಬಿಡೋಣ ದೇವಸ್ಥಾನದ ಹತ್ರ ಅಂತ ಹೊರಟ್ವಿ.
ಇದು ಯಾವಾಗಮ್ಮ ನಡೆದಿತ್ತು? ಇದು ಯಾವಾಗಮ್ಮ ಹೇಳಿದ್ದವರು?
1.5 ವರ್ಷ, ಒಂದ್ ವರ್ಷದ ಮೇಲೆ 6 ತಿಂಗಳ 7 ತಿಂಗಳ ಆಯ್ತು ಸರ್. ಈ ವರ್ಷ ಎಕ್ಸಾಮ್ ಅಲ್ಲ, ಹೋದ್ ವರ್ಷ ಎಕ್ಸಾಮ್ ಮುಗಿದ್ಮೇಲೆ ಸರ್ ನಾವ್ ಹೋಗಿದ್ದು.
2024ರಲ್ಲಿ.
1.5 ವರ್ಷ, ಒಂದ್ ವರ್ಷದ ಮೇಲೆ 6-7 ತಿಂಗಳ ಆಯ್ತು. ಬೇಸಿಗೆ ಟೈಮಲ್ಲಿ ನಾವ್ ಹೋಗಿದ್ದು. ಅವಾಗ ಹೇಳಿದ್ರು, ಅದ್ ಯಾರು ಅಂತ ಗೊತ್ತಿಲ್ಲ ನಮ್ಗೆ, ಕತ್ಲು ಬೇರೆ ಇತ್ತಲ್ಲಿ.
ಹ್ಞೂ ಹ್ಞೂ.
ಕತ್ಲಲ್ವಾ, ನಾವು ಅಲ್ಲಿ ಸ್ನಾನ ಮುಗಿಸ್ಕೊಂಡ್ ಬಂದಿದ್ದೆ 4 ಗಂಟೆಗೆ ಅಲ್ಲಿ ಬಿಟ್ವಿ, 4:15 4:20ಗೆಲ್ಲ ದೇವಸ್ಥಾನ ಹತ್ರ ಬಂದ್ಬಿಟ್ವಿ. ಯಾಕೆಂದ್ರೆ ಕತ್ಲಲ್ವಾ, ನಮ್ಗೆ ಈ ತರ ಯಾರೋ ಒಬ್ರು ಹೇಳಿದ್ರಲ್ಲ,
ಒಟ್ಟು ಹುಷಾರಾಗಿ ಬಂದಿರಮ್ಮ, ಏನು ಪ್ರಾಬ್ಲಮ್ ಏನು ಆಗಿಲ್ಲ.
ನಮಗ್ ಪ್ರಾಬ್ಲಮ್ ಏನ್ ಆಗ್ಲಿಲ್ಲ. ಆದ್ರೆ ಯಾರೋ ಒಬ್ರು ವ್ಯಕ್ತಿ ಆ ತರ ಹೇಳಿದ್ರಲ್ಲ, ನಮಗ್ ತುಂಬಾ ಭಯ ಆಯ್ತು. ಆಮೇಲೆ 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 ನಾವು ನ್ಯೂಸ್ ಅಲ್ಲಿ ಬರೋದೆಲ್ಲ ನೋಡ್ತಿದ್ವಿ.
ಅಲ್ಲಮ್ಮ, ಅಷ್ಟೊತ್ತಲ್ಲಿ ಅಲ್ಲಿ ಯಾರು ಗಂಡು ಮಗ ಹೇಳಿದ್ರ, ನಿಮ್ಗೆ ಹೆಣ್ಮಕ್ಳು ಹೇಳಿದ್ರ ಬಂದಲ್ಲಿ?
ಗಂಡಸ್ರು ಅಂದ್ರೆ ನಮ್ ಅಲ್ಲಿ ಸೈಡ್ ಅವರು, ನಮ್ಮ ಭಾಷೆಯವರಲ್ಲ. ನಮ್ಮ ಬೆಂಗಳೂರು ಭಾಷೆಯವ್ರಿಗೂ ಅಲ್ಲಿ ಭಾಷೆಯವ್ರಿಗೂ ಗೊತ್ತಾಗುತ್ತೆ. ಅಲ್ಲಿರೋಂತ ಭಾಷೆ ಬಳಸಿನೇ ನಮ್ಗೆ ಹೇಳಿದ್ದು.
ಅಷ್ಟೊತ್ತಿಗೆ ನಿಮ್ದೆಲ್ಲ ಸ್ನಾನ ಗೀನ ಆಗಿತ್ತಲ್ಲ?
ಸ್ನಾನ ಎಲ್ಲ ಆಗಿತ್ತು. ಅವರು ನಾವ್ ಸ್ನಾನ ಮಾಡೋದೆಲ್ಲ ನೋಡಿ ನಾವ್ ಅಲ್ಲಿ ಹೋಗಿದ್ದು, ನಾವ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಬಂದಿದ್ದೆಲ್ಲ ಅವ್ರು ಅಬ್ಸರ್ವ್ ಮಾಡಿದ್ದಾರೆ ಅನ್ಸುತ್ತೆ. ಪಾಪ ಅವ್ರು ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ ಅವ್ರಿಗೆ. ಅವರು ನಾವು ಮೇಲೆ ಬಂದ ಮೇಲೆ ನಮ್ಗ ಆತರ ಹೇಳಿದ್ರು.
ಸರಿ ಸರಿ ಸರಿ, ಆಯ್ತು. ಅವ ಏನು ಯೂಟ್ಯೂಬ್ ಅಲ್ಲಿ ಹಾಕ್ಬೇಕಾ ಹಿಂಗ ಬೇಡಮ್ಮ? ಏನ್ ಹಾಕೋದೇನ್ ಬೇಡವಾ, ನಿಮ್ ಇಷ್ಟ. ನೀವು ಹಾಕಿ ಹಾಕಿ ಅಂದ್ರೆ ಹಾಕಿ.
ಅಲ್ಲ ಹಾಕಿ ನೀವು, ಯಾಕೆಂದ್ರೆ ನಾನು ಇವಾಗ ಒಬ್ರು ಯಾರೋ ಒಬ್ರು ಲೇಡಿ ಮಾತಾಡ್ತಿದ್ದನ್ನ, ಬೊಮ್ಮನಹಳ್ಳಿ ಅವ್ರು ಮಾತಾಡ್ತಿದ್ದು, ನಾವು ನ್ಯೂಸ್ ಚಾನಲ್ ನಾನು ನೋಡಲ್ಲ ನಾನು. ಯಾಕೆಂದ್ರೆ ನ್ಯೂಸ್ ಚಾನಲ್ ಫುಲ್ ಫೇಕ್ ಆಗಿ ತೋರ್ತಾರೆ, ಅವ್ರಿಗೆ ಹೆಂಗ್ ಬೇಕೋ ಅವ್ರ ಆತರ ಮಾತಾಡ್ತಿದ್ದಾರೆ.
ಹೌದಮ್ಮ ಹೌದಮ್ಮ.
ಅವ್ರು ಮಾತಾಡ್ತಿದ್ದಾರೆ. ಯಾಕೆಂದ್ರೆ ಒಬ್ರಿಗಾಗಿದ್ದ ಅನುಭವ ಸಾವಿರಾರು ಜನ ನೋಡಿದ್ರೆ, ಸಾವಿರಾರು ಜನ ಬೇಡ, 10 ಜನ ನೋಡಿದ್ರೆ ಅದ್ರಲ್ಲಿ ಇಬ್ರು ಮೂರ್ ಜನನಾರೇ ಎಚ್ಚೆತ್ಕೋತಾರೆ.
ಹೌದಮ್ಮ, ಅಷ್ಟೇ. ನಮಗೇನಮ್ಮ ಜನ ಜಾಗೃತಿ ಮೂಡ್ಸೋದು ಅಷ್ಟೇ. ನಾವೇನ್ ಇಲ್ಲಿ ಯಾವ್ದೋ ಒಂದು ಮಂಜುನಾಥ ಸ್ವಾಮಿನಾದ್ರೂ ಅಣ್ಣಪ್ಪ ಸ್ವಾಮಿನಾದ್ರೂ ಅವ್ರನ್ನೆಲ್ಲ ನಾವೇನು ಬಲಿ ತೈತಾ ಇಲ್ಲ.
ದೇವ್ರು ಇನ್ನೊಂದ್ ಹೇಳ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡಿ ಇದನ್ನ ಅಪ್ಲೋಡ್ ಮಾಡಿ, ನೀವು ಅಪ್ಲೋಡ್ ಮಾಡಿ ನನ್ಗೆ ಹೇಳಿ, ನಾನ್ ನೋಡ್ತೀನಿ.
ಭಕ್ತಿ ಇದೆಯಮ್ಮ.
ನಾನು ಏನು ಗೊತ್ತಾ, ನಮ್ಮ ಯಜಮಾನ್ರು, ನಮ್ಮ ಯಜಮಾನ್ರಿಗೆ 44-45 ವರ್ಷ. ನಮ್ಮ ಅತ್ತೆಯವ್ರಿಗೆ ಮಕ್ಳು ಎಲ್ಲಾ ಸುಮಾರು 9 ಜನ ಮಕ್ಳು ಸತ್ತೋಗಿದ್ದಾರೆ. ಮಂಜುನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡ್ಮೇಲೆ ನನ್ ಗಂಡ ಬದುಕಿರೋದು. ಮಂಜುನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡ್ಮೇಲೆ ಅವ್ರ ಹೆಸರು ಮಂಜುನಾಥ ಅಂತಾನೆ ಇಟ್ಟಿರೋದು ಅವ್ರು. ಇಟ್ಟಿದ್ರು. ನಮ್ ಮದ್ವೆನೂ ಸಹ ಅಲ್ಲೇ ಮಾಡ್ಬೇಕು ಅಂತಾನೆ ಅವ್ರು ಇದ್ದಿದ್ದು.
ಅಲ್ಲೇ ಮದ್ವೆ?
ನಮ್ ಮದ್ವೆನೂ ಅಲ್ಲೇ ಆಗ್ಬೇಕು ಅಂತಾನೆ ನಮ್ಮ ಅತ್ತೆ ಮಾವ ಹರಕೆ ಮಾಡ್ಕೊಂಡಿದ್ರು. ಆ ಮಂಜುನಾಥ ಸ್ವಾಮಿ ದಯದಿಂದ ಅಲ್ವಾ ಇವ್ರು ಹುಟ್ಟಿರೋದು. ಆಮೇಲೆ ಇವ್ರು ಹುಟ್ಟಿದ್ಮೇಲೆ ಸುಮಾರು 4-5 ಜನ ಮಕ್ಳು ಸತ್ತೋದ್ರು. ಇವ್ರೊಬ್ರೇ ಬದುಕಿರೋದು. ಆ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ದು ಇವ್ರೊಬ್ರೇ ಬದುಕಿದ್ದು. ತಿರ್ಗೆಲ್ಲ ಹಿಂದೆ ಮುಂದೆ ಎಲ್ಲ ಸತ್ತೋಗಿದ್ದಾರೆ.
ಅಲ್ಲಮ್ಮ, ಮದ್ವೆ ಕೂಡ ಅಲ್ಲೇ ಆಯ್ತಾ dharmasthala ದಲ್ಲಿ ನಿಮ್ದು?
ಇಲ್ಲ, ಮಾಡ್ಲಿಲ್ಲ. ಯಾಕೆಂದ್ರೆ ನಮ್ದು ತುಂಬಾ ದೊಡ್ಡ ಫ್ಯಾಮಿಲಿ ಅನ್ಬಿಟ್ಟು ಅಲ್ಲಿಗೆಲ್ಲ ಬಸ್ ಮಾಡ್ಕೊಂಡ್ ಕರ್ಕೊಂಡೋಗಿ ಮಾಡಕ್ ಆಗಲ್ಲ ಅನ್ಬಿಟ್ಟು ಮದ್ವೆ ಆಗಿ ಒಂದ್ ವಾರಕ್ಕೆ ನಾವ್ ಫ್ಯಾಮಿಲಿ ಎಲ್ಲ ಹೋದ್ವಿ. ಹೋಗಿ ಅಲ್ಲಿ ತಪ್ಪು ಕಾಣಿಕೆ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಮದ್ವೆ ಮಾಡ್ಲಿಲ್ಲ ನಾವು. ಆದ್ರೆ ನಾನು ನನ್ ಮಗಳು ಸ್ವಲ್ಪ ಹುಟ್ಬೇಕಾದ್ರೆ ಸ್ವಲ್ಪ ಇದಾಗ್ ಹುಟ್ಟಿದ್ಲು ಅವಳು. ಅವಳಿಗೆ ನಾನು ಅರ್ಕೆ ಮಾಡ್ಕೊಂಡೆ ನಮ್ಮ ಅಪ್ಪಂಗೆ. ನನ್ನ ಮಗ್ಳೆಲ್ಲ ಸರಿಯಾಗಿ ಅವಳ ಎಜುಕೇಶನ್ ಅಲ್ಲಿ ಚೆನ್ನಾಗಾಗಿ, ಅವಳು ಒಳ್ಳೆ ವಿದ್ಯಾವಂತೆಯಾಗಿ, ಅವಳಿಗೆ ಆಪರೇಷನ್ ಎಲ್ಲ ಸಕ್ಸಸ್ ಆಗಿ ಅವಳು ಚೆನ್ನಾಗಾದ್ರೆ ಅವಳ ಮದ್ವೆ ನಾನು ಅಲ್ಲೇ ಮಾಡ್ತೀನಿ ಅಂತ ನಮ್ಮ ಅಪ್ಪಂಗ್ ನಾನು ಹರಕೆ ಹೊತ್ತೆ. ಯಾವಾಗ ಅವಳು ಹುಟ್ಟಿದಾಗ ಅವಳಿಗೆ ಈಗ 20 ವರ್ಷ.
ಹ್ಮ್ ಹ್ಮ್ ಇನ್ನ ಮದುವೆ ಮಾಡಿಲ್ಲ ಇನ್ನ?
ಇಲ್ಲ, ಅವಳು ಓದ್ತಿದ್ದಾಳ ಅವಳು.
ಹ್ಮ್ ಓದ್ಲಿ ಓದ್ಲಿ.
ಅವಳಿಗೆ ಹರಕೆ ಒತ್ತೆ ನಾನು, ಅದು ಹರಕೆ ಒತ್ತಿದ್ದು ನಾನು 20 ವರ್ಷ ಆಯ್ತು ಅವಳು ಹುಟ್ಟಿದಾಗ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಮಂಜುನಾಥ ಸ್ವಾಮಿ ಮೇಲೆ ನಮ್ಗೆ ತುಂಬಾ ಭಕ್ತಿ ಐತೆ.
ಹ್ಞೂನಮ್ಮ.
ನಾನ್ ಅನ್ಕೊಂಡಂಗೆ ನಮ್ಮಪ್ಪ ಎಲ್ಲಾ ಮಾಡಿದ್ದಾರೆ, ದೇವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್.
ಆದ್ರೆ ನಾನೊಂದ್ ಹೇಳ್ತೀನಿ, ಸತ್ಯವಾಗ್ಲು ದೇವರಣೆಗ ಮಂಜುನಾಥ ಸ್ವಾಮಿ ಮೇಲೆ ನಾನು ಆಣೆ ಮಾಡಿ ಹೇಳ್ತೀನಿ, ಖಂಡಿತ ನಾನು ಇನ್ನ dharmasthala ಕಡೆಗೆ ಕಾಲಿಕ್ಕಲ್ಲ.
ಅಮ್ಮ, ಮದುವೆ ಮಾಡಿ ಅಮ್ಮ ಅಲ್ಲಿ ಹೋಗಿ.
ಇಲ್ಲ ಇಲ್ಲ ಇಲ್ಲ, ಮಾಡಲ್ಲ. ಯಾಕೆಂದ್ರೆ ನಾವ್ ಇಲ್ಲಿಂದ ಹೋದ್ರೆ ನಾವ್ ವಾಪಸ್ ಬರ್ತೀವಿ ಅನ್ನೋದು ನಮ್ ಜೀವಕ್ಕೆ ಗ್ಯಾರಂಟಿ ಇಲ್ಲ. ಯಾಕೆಂದ್ರೆ ನಮಗೂ ನಂಬ್ಕೊಂಡು ನಮ್ ಗಂಡ ಮಕ್ಳಿದ್ದಾರೆ, ನಮ್ಗೊಂದ್ ಸಂಸಾರ ಇದೆ.
ಇಲ್ಲ. ಹ್ಮ್
ಈಗ ಅಲ್ಲಿ ಎಷ್ಟೋ ಜನ ಇವಾಗ ಇವಾಗ ನೋಡ್ತಾ ಇದೀವಲ್ಲ, ಎಷ್ಟು ಜನ ಬಂದು ನಮ್ಮವ್ರು ಮಿಸ್ಸಿಂಗ್ ಆಗಿದ್ದಾರೆ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತಿದ್ರೆ ಭಯ ಆಗ್ತಿದೆ ಅಲ್ವಾ?
ಹ್ಞೂನಮ್ಮ. ಭಯ ಆಗ್ತಿದೆ ಅಮ್ಮ. ಏನಾಗಲ್ಲಮ್ಮ, ಈಗೇನು ಅಂತ ಸಿಚುವೇಶನ್ ಬರಲ್ಲ. ಗುಂಪು ಗುಂಪು ಇರ್ಬೇಕಮ್ಮ ಅದು.
ಬಾರ ಅಲ್ಲಿ ಈಗ ಈಗ ಸತ್ಯ ಅಲ್ಲಲ್ಲ, ಸತ್ಯ ನಾನ್ ಹೇಳೋದು ನಮ್ಮಪ್ಪ ಇರೋದ್ ಸತ್ಯ.
ಇಲ್ಲ, ಹರಕೆ ಹೊತ್ಕೊಂಡ್ಗ ಮಂಜುನಾಥ ಸ್ವಾಮಿ ಇರೋದು ಸತ್ಯಮ್ಮ. ಹೋಗಿ ಮದುವೆ ಮಾಡ್ಕೊಂಡ್ ಬನ್ನಿ ಅಮ್ಮ. ಹ್ಮ್
ನಾನ್ ನಮ್ಮ ಅಪ್ಪಂಗೆ ನಾನೊಂದು ಹರಕೆ ಹೊತ್ತಿದ್ದೀನಿ.
ಹ್ಮ್ ಹ್ಮ್
ಏನು ಅನ್ಯ ವ್ಯವಹಾರ ನಡೀತಿದೆ, ಇದನ್ನೆಲ್ಲ ಯಾರ್ ಮಾಡ್ತಿದ್ದಾರೆ, ಅವ್ರಿಗಾದಷ್ಟು ಬೇಗ ನಮ್ಮಪ್ಪ ಶಿಕ್ಷೆ ಕೊಡ್ಬೇಕು.
ಹ್ಮ್ ಹ್ಮ್.
ಆ ಶಿಕ್ಷೆ ಕೊಟ್ಟಿದ್ ನೆಕ್ಸ್ಟ್ ಡೇನೆ ನಾನ್ ಮಂಜುನಾಥ ಸ್ವಾಮಿ ದರ್ಶನ ಫುಲ್ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತೀವಿ ಅಂತ ನಮ್ಮಪ್ಪಂಗ್ ನಾನ್ ಹರಕೆ ಹೊತ್ತಿದ್ದೀನಿ.
ಆಯ್ತಮ್ಮ, ಆದಷ್ಟು ಬೇಗ ಆಗ್ಲಿ. ಈಗ ನಾವೇನಾದ್ರು ತಪ್ಪು ಪ್ರಚಾರ ಮಾಡಿದ್ರೆ ನಮ್ಮ ಮೇಲೆ ಕೂಡ ಶಿಕ್ಷೆ ಕೊಡ್ಲಮ್ಮ ಮಂಜುನಾಥ ಸ್ವಾಮಿ. ಅದಕ್ಕೂ ನಾವು ಸ್ವೀಕರಿಸ್ತೀವಮ್ಮ.
ಆ ನಾನ್ ಹೇಳೋದು
ಯಾಕಂದ್ರೆ ಈಗ ಕೆಲವರೆಲ್ಲ ಏನ ಅವ್ರು ಅಲ್ಲಿ ಏನ್ ಆಗಿದಾವ ಘಟನೆ ಬಗ್ಗೆ ಹೇಳಿದ್ರೆ ನಾವು ಅದನ್ನ ಸ್ವಲ್ಪ ನಾಲ್ಕು ಜನಕ್ಕೆ ಜನ ಜಾಗೃತಿಗೋಸ್ಕರ ಪ್ರಸಾರ ಮಾಡ್ತಿರ್ತೀವಿ. ಅದ್ರ ನಮ್ಮ ಮೇಲೆನೆ ಕಂಪ್ಲೇಂಟ್ ಎಂತದಮ್ಮ ನಮ್ಮ ಹ್ಮ್.
ಹೌದು. ಅಲ್ಲ, ನ್ಯಾಯ ನೀತಿ ದೇವ್ರ ಹತ್ರ ಇರುತ್ತೆ ನೋಡಿ.
ಹೌದಮ್ಮ,
ನಾವು ತಪ್ಪು ಪ್ರಚಾರ ಮಾಡ್ತಿದ್ರೆ ದೇವ್ರ ನಮ್ಗ್ ಶಿಕ್ಷೆ ಕೊಡ್ಲಿ,
ಹೌದಮ್ಮ, ಅಷ್ಟೇ ಅಷ್ಟೇ ಅಷ್ಟೇ.
ತಪ್ಪು ಪ್ರಚಾರ ಮಾಡ್ತಿದ್ರೆ ದೇವ್ರ ನಮ್ಗ್ ಶಿಕ್ಷೆ ಕೊಡ್ಲಿ. ಎಲ್ಲ ಯಾರು ತಪ್ಪು ದಾರಿಗೆ ಹೋಗಿ ಯಾರು ಅವ್ರ ಪರ ನಿಂತಿದ್ದಾರೆ, ಯಾರ ಅವ್ರ ಪರ.
ಹ್ಞೂನಮ್ಮ, ಹ್ಞೂ.
ನಮ್ಗೆ ಆ ಹುಡ್ಗಿ ನೋಡಿದ್ರೆ ಅಲ್ಲಿ ಹುಡ್ಗಿ ಇಲ್ಲಿಯವರೆಲ್ಲ ಎಲ್ಲರೂ ಹೋಗ್ ಸತ್ರೆ ಒಂದು ಗೊತ್ತಿಲ್ಲ ಬಿಡಿ ಎಲ್ಲ ಹೋದ್ರು ಅಂತ ಬಾಯ್ ಕಟ್ಟಿ ಬಿಡ್ತಾರೆ ಅವರು.
ಹ್ಮ್ ಹ್ಮ್. ಹೌದಮ್ಮ, ಹೌದಮ್ಮ.
ಅಲ್ಲಿರೋ ಹುಡ್ಗಿಗೆ ಆ ತರ ಅನ್ಯಾಯ ಆಗಿದೆ. ಒಬ್ರಲ್ಲ ಇಬ್ರಲ್ಲ, ಸಾವಿರಾರು ಜನ ಅಲ್ಲಿರೋ ಜನಗಳೇ.
ಹ್ಮ್ ಹ್ಮ್ ಕೇಳ್ತಾ ಇಲ್ಲ.
ಅವ್ರಿಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ ಅವರು.
ಆಗಿಲ್ಲಮ್ಮ, ಆಗಿಲ್ಲ. ಅಲ್ಲ ಅಷ್ಟು ಅಮ್ಮ, ಅಲ್ಲ ಅಲ್ಲಮ್ಮ, ತೀರಾ ಅದಂತೂ ನೇತ್ರಾವತಿ ನಡೆದಲ್ಲ ಸ್ವಲ್ಪ ದೂರ ಅನ್ಕೊಳ್ರಿ.
ನಾನ್ ಇಲ್ಲಿಂದ ಹೌದು
ಅಲ್ಲಿ ದೇವಸ್ಥಾನದ ಎದುರಿಗೆ ಆನೆ ಮಾವತಂದು ಮತ್ತೆ ಆನೆ ಮಾವತಂದು ತಂಗಿ ಕೊಲೆ ಆಗೈತೆ. ಅದು ಕೂಡ ಸಿ ರಿಪೋರ್ಟ್ ಅಂದ್ರೆ ಮಂಜುನಾಥ ಸ್ವಾಮಿ ಕಣ್ಣು ಬಿಟ್ಟು ನೋಡ್ಬೇಕಲ್ವಮ್ಮ.
ಹೌದು. ಅಲ್ಲ, ಜೀವಂತವಾಗಿ ಸತ್ತಿ ಸಾಯ್ತಿದ್ದಾರೆ ಅವ್ರನ್ನ, ಜೀವಂತವಾಗಿ ಸೀಮೆಣ್ಣೆ ಸುಡ್ದು ಸಾಯ್ತಿದ್ದಾರೆ. ಆ ಪದ್ಮಲತಾ ಮತ್ತೆ ಆನಂದ ಬೆಟ್ ತಾಯಿ ಹೋದ್ರೆ ಅವ್ರ ಮಗಳೇ ಹುಟ್ಟಿಲ್ಲ, ಯಮ್ಮ ಇಬ್ರು ಮದ್ವೆ ಆಗ್ಲಿ, 1000 ಜನ ಮದ್ವೆ ಆಗ್ಲಿ, ಈಗ ರಾಜಕಾರಣಿಗಳು 1000 ಜನ ಮದ್ವೆ ಆಗಿಲ್ವಾ?
ಹ್ಮ್ ಹ್ಮ್ ಹ್ಮ್. ಆಗಿದಾರಮ್ಮ, ಆಗಿದಾರಮ್ಮ. ಅಲ್ಲ, ಅದಕ್ಕೆ ಫೋಟೋ ಕೂಡ ತೋರಿಸ್ತಾ ನನ್ನ ಮಗಳ ಫೋಟೋ ಇದೆ ನೋಡಂತ ಹೇಳಿ.
ಅಲ್ಲ, ಈಗ ಸಾಮಾನ್ಯ ಜನನೇ ಇಬ್ರು ಮೂರ್ ಜನ ಮದ್ವೆ ಆಯ್ತಾರೆ
ಹ್ಮ್. ಹೌದಮ್ಮ, ಹೌದಮ್ಮ, ಹೌದು.
ಅಂತಾರಲ್ಲ. ಅಯಮ್ಮಂಗ್ ಹೆಂಗ್ ಬೇಕೋ ಅವ್ರು ಮಾಡ್ಕೋತಾರೆ, ಅವ್ರ ಇಬ್ರು ಕಟ್ಕೋತಾರ, ಮೂರ್ ಜನ ಕಟ್ಕೋತಾರ, ಮಗ್ಳು ಹುಟ್ಟಿರೋ ಸತ್ಯನ.
ಹ್ಮ್ ಅವಳ ಇಷ್ಟ ಅಮ್ಮ ಅದು, ಅವಳ ಇಷ್ಟ ಅದು.
ಅದು ಕೊಡಕ್ ಹೋದ್ರೆ ಅವಳಿಷ್ಟ ಅದು, ಅವಳ ವೈಯಕ್ತಿಕ. ಯಾಕಂದ್ರೆ ಅವ್ಳ ಸಂಸಾರ ನಡೀಲಿಲ್ಲ ಅಂದ್ರೆ ಅವ್ಳು ಏನ್ ಬೇಕಾದ್ರೂ ಮಾಡ್ಬೋದು.
ಹೌದಮ್ಮ ಹೌದಮ್ಮ
ಅವಳ ತಪ್ಪು ದಾರಿಗೆ ಎಳೆಯೋನು ಒಬ್ಬ ಗಂಡಸು ತಾನೆ, ಹೌದಾ ಅಲ್ವಾ?
ಹೌದಮ್ಮ ಹೌದಮ್ಮ
ಒಬ್ಬ ಹೆಂಗ್ಸು ತಪ್ಪು ದಾರಿಗೆ ಹೋಗ್ಬೇಕು ಅಂದ್ರೆ ಒಬ್ಬ ಗಂಡ್ಸ್ ಕಾರಣ ಆಗಿರ್ಲೇಬೇಕು.
ಹೌದಮ್ಮ ಹೌದಮ್ಮ. ಅಲ್ಲಿ ಗಂಡಸನ ತಪ್ಪಿರುತ್ತೆ. ಹೆಂಗ ಹೊಟ್ಟೆ ದಿನ ಜೀವನ ಪಾಡಿ ಜೀವನ ನಡೆಸಿದಾಳಮ್ಮ, ಒಂದು ಮಗು ಆಗೈತೆ.
ಆ ವಯಸ್ಸಲ್ಲಿ ಆ ಯಮ್ಮ ನೋಡಿದ್ರೆ ನನ್ ಕರುಳು ಕಿತ್ತು ಬರುತ್ತೆ. ಆ ವಯಸ್ಸಲ್ಲಿ ಆ ತಾಯಿ ಬಂದಿದ್ದಾಳಲ್ಲ, ಅವಳಿಗೆ ನ್ಯಾಯ ಕೊಡ್ಸ್ಬೇಕಾ ಇವ್ರು, ಇಲ್ಲ ನಿನ್ ಮಗ್ಳು ಯಾರ್ ಜೊತೆ ನಾವು ಓಡೋದ್ರು ಅಂತ.
ಹ್ಮ್ ಹ್ಮ್ ಹ್ಮ್
TV news ಅವ್ರ ನನ್ನ ಮಗ ಅಜಿತ್ ನನ್ನ ಮಗ ಅವನಲ್ಲ.
ಹ್ಮ್ ಹ್ಮ್
ನಾನ್ ದೇವರನ್ನೇ ಹೇಳ್ತೀನಿ, ಯಾರ್ಯಾರು ಇದಕ್ಕೆ ಈ ಧರ್ಮಸ್ಥಳದ ಪ್ರಕರಣ ಯಾರ್ಯಾರು ಮುಚ್ಚಾಕ ಪ್ರಯತ್ನ ಪಡ್ತಿದ್ದಾರೆ ಅವ್ರು ರಕ್ತ ಕಕ್ಕೊಂಡೆ ಸಾಯ್ಬೇಕು.
ಹ್ಮ್ ಓನಮ್ಮ ಓನಮ್ಮ.
ನಾನ್ ಇವತ್ತು ದೇವರಣೆಗೂ ನಾನು ಸರಿಯಾಗಿ ಊಟ ಮಾಡ್ತಿಲ್ಲ. ನಮ್ಮ ಮನೇಲಿ ಬೈತಾರೆ ಯಾಕೆ ಯಾಕೆ ಅಂತ. ಯಾಕೆಂದ್ರೆ ಅವತ್ತು ಒಂದು ಕ್ಷಣ ನಾನು ಅದು ನೆನ್ಸ್ಕೊಂಡ್ರೆ, ಧರ್ಮಸ್ಥಳಕ್ಕೆ ಹೋಗ್ ಬಂದ್ಯಾ ಯಪ್ಪ ಹೇಳಿದ್ ನೆನ್ಸ್ಕೊಂಡ್ರೆ ನನ್ ಜೀವ ಜಲ್ ಅನ್ಸುತ್ತೆ.
ಹ್ಮ್ ಹೌದಮ್ಮ ಹೌದಮ್ಮ. ಹ್ಮ್
ನಾನು ಒಂದು ವಯಸ್ಸು ಹುಡುಗಿ ಕರ್ಕೊಂಡ್ ಹೋಗಿದ್, ನಾನು 3:30 ರಾತ್ರಿಗೆ ಹೋಗಿದ್ದು.
ಹ್ಞೂನಮ್ಮ ಹ್ಞೂನಮ್ಮ.
ಅಲ್ಲಿ ಜನ ಇಲ್ಲ, ಒಂದ್ 15-20 ಜನ ಅಷ್ಟೇ ಅಲ್ಲಿ ಬಂದಿದ್ದು. ನಾವು ಸ್ಟಾರ್ಟಿಂಗೇ ಹೋಗಿದ್ದು. ನಾವು ಆಟೋ ಬಿಡ್ತಾರಲ್ಲ, ಬಿಟ್ಟಿದ ತಕ್ಷಣ ನಾವ್ ಹೋಗಿದ್ವಿ 3:30ಗೆನೆ.
ಹ್ಮ್ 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 ಹ್ಮ್.
ನನ್ ಉಸಿರು ನಮ್ ಮನೆ ದೇವ್ರೇ ನಮ್ಮನ್ ಕಾಪಾಡಿದ್ದಾನೆ ಅಂತ.
ಹೌದಮ್ಮ ಹೌದಮ್ಮ. ನಿಮ್ಮ ಮಂದಿಯವ್ರು ಕೂಡ ಮಂಜುನಾಥ ಸ್ವಾಮಿ ಏನಮ್ಮ ನಿಮ್ಮ ಮಂದಿಯವರು?
ಇಲ್ಲ ಇಲ್ಲ, ನಮ್ಮ ಮಂಜುನಾಥ ಸ್ವಾಮಿ ಬಂದ್ಬಿಟ್ಟು ವೆಂಕಟರಮಣ ಸ್ವಾಮಿ, ತಿರುಪತಿ ವೆಂಕಟರಮಣ ಸ್ವಾಮಿ.
ಹೌದಾ?
ಹಾ,
ಹೌದಮ್ಮ. ಒಟ್ಟೆ ಯಾವ್ದೋ ದೇವ್ರನ್ನ ಕಾಪಾಡಿ ತಮ್ಮ, ನಿಮ್ಮ ಅಣ್ಣಪ್ಪ ಸ್ವಾಮಿನ ಕಾಪಾಡಿ.
ನಮ್ಮ ದೇವ್ರು ಯಾವತ್ತೇ ಆಗ್ಲಿ ನಾವು ಮಂಜುನಾಥ ಸ್ವಾಮಿನ ಸೆಕೆಂಡ್ರಿ, ಅದು ಆರಾಧ್ಯ ದೈವ, ನಾವು ನಂಬೋ ದೇವ್ರದು.
ಹೌದಮ್ಮ ಹೌದಮ್ಮ.
ಆದ್ರೆ ಫಸ್ಟ್ ನಮ್ಮ ಮನೆ ದೇವ್ರುಗಳು ನಮ್ಮನ್ ಬಿಡಲ್ಲ, ನಮ್ಮನ್ ಕಾಯ್ತವೆ.
ಹೌದಮ್ಮ
ಬೇರೆಯವರು ನಮ್ಗೆ ಕಾಟ ಕೊಡೋಕ್ ಮುಂಚೆ ನಮ್ಮ ಮನೆ ದೇವ್ರುಗಳು ನಮ್ಗೆ ಎಚ್ಚರಿಸ್ತವೆ, ಎಚ್ಚೆತ್ತಿಸ್ತವೆ.
ಹೌದಮ್ಮ ಹೌದಮ್ಮ.
ಅದೇ ರೀತಿ ನಮ್ಮಪ್ಪ ನಮ್ ವೆಂಕಟರಮಣ ಸ್ವಾಮಿ ರೂಪದಲ್ಲಿ ಬಂದ ಅಂತ ನಾನ್ ತಿಳ್ಕೊಂಡೆ.
ಹ್ಮ್ ಸರಿ ಅಮ್ಮ. ಹೆಂಗ ಹೆಂಗ ನಿಮ್ಗೆ ಬ್ಯಾಡ ಏನಾಗಿಲ್ಲ ನಮ್ಮ, ಒಳ್ಳೇದಾಗೈತಲ್ಲಮ್ಮ, ಸಾಕು ಅಮ್ಮ, ಅಷ್ಟು ಒಳ್ಳೇದೇ ಸಾಕು.
ನಮ್ಗ್ ಒಳ್ಳೇದಾಗಿದೆ ಅಂದ್ರೆ ಏನ್ ಗೊತ್ತಾ, ನಾವು ದೇವಸ್ಥಾನದ ಬಗ್ಗೆ ನಾವ್ ಮಾತಾಡಲ್ಲ, ದೇವ್ರ ಇರೋ ಸತ್ಯ. ಇದು ನನ್ ಮಗಳು ಮದ್ವೆನೂ ನಾನ್ ಅಲ್ಲೇ ಮಾಡ್ಬೇಕು ಅಂತ ಇದ್ದಿದ್ದು.
ಹೌದಮ್ಮ ಹೌದಮ್ಮ.
ನನ್ನ ಮಗಳು ಮದ್ವೆ ಅಷ್ಟೊತ್ತಿಗೆ ಅಲ್ಲಿ ಎಲ್ಲಾ ನಿರಾಳ ಆಗಿ ಯಾವ್ದು ಇಲ್ಲ ಸೇಫ್ ಅಂತ ಅಂತಂದ್ರೆ ಖಂಡಿತ ನಾನ್ ಅಲ್ಲೇ ಮದ್ವೆ ಮಾಡ್ತೀನಿ.
ಆಗುತ್ತಮ್ಮ, ಸೇಫ್ ಆಗುತ್ತೆ, ಸೇಫ್ ಆಗುತ್ತಮ್ಮ.
ಇಲ್ಲ ಅಂದ್ರೆ ಖಂಡಿತ ನಮ್ಮ ಮಂಜುನಾಥ ಸ್ವಾಮಿ ನಾನು ಇಲ್ಲಿಂದ ನಿಂತ್ಕೊಂಡ್ ಕೈ ಮುಗ್ದ್ಬಿಡ್ತೀನಿ.
ಹ್ಮ್
ನಾನ್ ಮಾತ್ರ ಇನ್ ಧರ್ಮಸ್ಥಳಕ್ಕೆ ನಾನೆಲ್ಲ ನಮ್ಮ ಯಜಮಾನ್ರನ್ನು ಹೋಗಕ್ ನಾನ್ ಬಿಡಲ್ಲ. ಅವ್ರು ವರ್ಷಕ್ಕೆ 2-3 ಸತಿ ಹೋಗೋದವ್ರು.
ಹ್ಮ್ ಹ್ಮ್
ನಮ್ಮ ಮನೆ ದೇವ್ರು ವರ್ಷಕ್ಕೆ ಒಂದ್ಸತಿ ಹೋದ್ರು, ಮಂಜುನಾಥ ಸ್ವಾಮಿ ವರ್ಷಕ್ಕೂ 2-3 ಸತಿ ಹೋಗ್ ಬರ್ತಾನಯಪ್ಪ. ಯಾಕೆ ಮಂಜುನಾಥ ಸ್ವಾಮಿ ಅರ್ಧ ನಾನು ಹುಟ್ಟಿರೋದು ಅಂತ.
ಹ್ಮ್ ಹ್ಮ್ ಹ್ಮ್
ಅಂತದ್ರಲ್ಲಿ ನನ್ ಗಂಡ ಈಗಾಗಲೇ ನಾವ್ ಈ ತರ ಹೋಗ್ ಬಂದ್ ಹೇಳಿದ್ಮೇಲೆ ನನ್ ಗಂಡ 1.5 ವರ್ಷ ಆಯ್ತು ಹೋಗಿಲ್ಲ, ಎಷ್ಟೊತ್ 4-5 ಸತಿ ಹೋಗ್ಬಿಟ್ಟಿರೋರು.
ಹ್ಮ್ ಹ್ಮ್ ಹ್ಮ್. ಹಿಂಗಾಗಿತ್ತಪ್ಪ ಇಲ್ಲಿ ಅಂದ್ರೆ ಬೈಲಿಗೆ ಬರ್ತದೆ ಅವ, ಅಲ್ಲೇ ಲೋಕಲರೇ ಹೇಳ್ತಿದಾರೆ ನೋಡಮ್ಮ, ಇಂತ ಕೊಲೆ ಸುಲಿಗೆ ಆಗ್ತಿರ್ತಾವೆ, ಹಿಂಗ್ ಬರಬಾರ್ದು ಅಂತ. ಅವ್ರು ಕೂಡ ಅಲ್ಲಿ
ಅದು ಲೋಕಲ್ ಅವ್ರು ಹೇಳ್ತಿದ್ದಾರೆ.
ಅಲ್ಲೇ
ಏನ್ ಗೊತ್ತಾ, ಇದು ರಾಜಕಾರಣಿಗಳು ಮುಚ್ಚಾಕ್ತಿದ್ದಾರೆ.
ಹೌದಮ್ಮ ಹೌದಮ್ಮ.
ರಾಜಕಾರಣಿಗಳು ದೊಡ್ಡ ದೊಡ್ಡ ಅತ್ಯಾಚಾರ ನಡೆದಿದೆ.
ಹ್ಮ್
ಹ
ಇದ್ರ ಬಗ್ಗೆ ಮಾತ್ರ ಧ್ವನಿ ಎತ್ತದವರಿಗೆ ಧ್ವನಿ ಧ್ವನಿ ಅಡಗ್ತಾ ಇದ್ದಾರೆ. ಯಾವ ಮಾಧ್ಯಮದಲ್ಲಿ ಬರ್ತಾ ಮಾಧ್ಯಮಗೆಲ್ಲ ನೋಟಿಸ್ ಕೊಡೋದು, ಮಾತಾಡಬಾರ್ದು ಅಂತ ಹೇಳೋದು. ಅಲ್ಲಮ್ಮ, ಇದು ನಮಗೆ ವಾಕ್ ಸ್ವಾತಂತ್ರ್ಯ ಇಲ್ವಾ ನಮ್ಮ ದೇಶದಲ್ಲಿ?
ಹೌದು, ಇವಾಗ ಯೂಟ್ಯೂಬ್ ಅವ್ರ ಮೇಲೆ ಇದ್ ಮಾಡ್ತಿದ್ದಾರೆ. ವಿಧಾನಸೌಧದಲ್ಲಿ ಮಾತಾಡ್ತಿದ್ರು, ನಾನ್ ಕೇಳಿಸ್ಕೊಂಡೆ. ಅವ್ನ್ ಆರ್ ಅಶೋಕ್ ಇದ್ದಾನಲ್ಲ, ಅವನು ಗೃಹ ಸಚಿವ ಆದಾಗ್ಲೇ ಹುಡುಗಿ ಸೌಜನ್ಯ ಸತ್ತಿದ್ದು.
ಹ್ಮ್ ಹ್ಮ್ ಹ್ಮ್. ಹೌದಮ್ಮ ಹೌದಮ್ಮ. ನೋಡಿ ಈಗ
ಏನ್ ಮಾಡ್ದ ಅವ್ನು? ಯಾವ ನ್ಯಾಯ ಕೊಡಿಸ್ತಾ ಅವನು? ಅವ್ನ್ ಹೆಂಡತಿ ಮಕ್ಳಿಗೆ ಈ ತರ ಆಗಿದ್ರೆ ಅವ್ನ್ ಸುಮ್ನೆ ಕೂರ್ತಿದ್ನ ಅವನು?
ಅಲ್ಲ. ಅಲ್ಲ, ಅದ್ರಾಗೆ ನೋಡಿ, ಅದು ನೋಡು, ಬರೇ ಯೂಟ್ಯೂಬರ್ ಮೇಲೆ ಕಣ್ಣಾಗಿದೆ.
ಅಲ್ಲ, ಕೂರ್ತಿದ್ನ?
ಯಾಕೆ ಮಾಧ್ಯಮದಲ್ಲಿ ಯಾರು ಪ್ರಸಾರ ಮಾಡಿಲ್ವಾ?
ಯಾಕೆಂದ್ರೆ ಯೂಟ್ಯೂಬರು ಸತ್ಯ ಸತ್ಯತೆ ಎಳಿತಿದ್ದಾರೆ ಈಚೆಗೆ, ಸತ್ಯ ಸತ್ಯತೆ ಎಳಿತಿದ್ದಾರೆ.
ಹೌದಮ್ಮ ಹೌದಮ್ಮ. ಅಲ್ಲ, ಅದೇ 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 ಸ್ಯಾಟಲೈಟ್ ಮಾಧ್ಯಮದವರು ಹೇಳ್ತಾ ಇದಾರೆ, ಏ ಸಿಕ್ಕಿದೆ ಸಿಕ್ಕಿಲ್ಲ ಅಂತ ಬುರುಡೆ ಬಿಡ್ತಾವ್ರಲ್ಲ. ಮತ್ತ ಅವ್ರಿಗೊಂದ್
ಬಿಲ್ಡ ಬಿಡ್ತಾರ ಏನು ಅಂದ್ರೆ ಅವ್ರ ಪರ ಮಾತಾಡ್ತಿದಾರ ಅವ್ರು, ಅವ್ರ ಪರನೇ ಮಾತಾಡ್ತಿರೋದು.
ಹ್ಮ್ ಹ್ಮ್ ಅವ್ರಿಗೊಂದ್ ಕಾನೂನು, ನಮ್ಗೊಂದ್ ಕಾನೂನು. ಹ್ಮ್
ಹಾ, ಬೇರೆ ವಿಷಯ ಆಗ್ಲಿ, ಈಗ ಯಾವ್ದಾರ ಬೇರೆ ನಮ್ ಇವಾಗ ಬೇರೆ ಈ dharmasthala ಬಿಟ್ಟು ಬೇರೆ ರಾಜ್ಯದ ವಿಚಾರ ಆಗ್ಲಿ ತಗೊಂಡು ಆಯ್ಕೊಂಡು ಮಸಾಲೆ ರುಬ್ಬುತ್ತಾರೆ.
ಹ್ಮ್ ಹ್ಮ್ ರುಬ್ತಾರಮ್ಮ, ರುಬ್ತಾರೆ.
ಹಾ, ಮಸಾಲೆ ರುಬ್ತಾರಲ್ಲ, ಇದನ್ನ ಯಾಕೆ ರುಬ್ತಾ ಇಲ್ಲ?
ಹ್ಮ್
ಇಷ್ಟೊಂದೆಲ್ಲ ಮಾಡಿರೋರ್ಗೆ ಯಾಕೆ ಇವ್ರಿಗೆ ಕಾನೂನ್ ಏನು ಮಾಡ್ತಾ ಇಲ್ಲ ಅಂದ್ರೆ ಒಂದು ಹೇಳ್ತೀವಿ, ಇವ್ರು ಕಾನೂನ್ ಕೈಯಿಂದ ತಪ್ಪಿಸ್ಕೋಬಹುದು, ಜನಗಳ ಕೈಯಿಂದ ತಪ್ಪಿಸ್ಕೋಬಹುದು, ಆದ್ರೆ ದೇವ್ರ ಕೈಯಿಂದ ಯಾವತ್ತೂ ತಪ್ಪಿಸ್ಕೊಳಕ್ ಚಾನ್ಸ್ ಇಲ್ಲ.
ಹ್ಮ್ ಮಾಡ್ತಾ ಇಲ್ಲಮ್ಮ. ನೋಡಮ್ಮ ಇವಾಗ ಏನ್. ಹ್ಮ್ ಚಾನ್ಸ್ ಇಲ್ಲಮ್ಮ, ಚಾನ್ಸ್ ಇಲ್ಲ. ಅದು ನೋಡಿ, ಅಲ್ಲ, ಸದನದಲ್ಲಿ ಒಂದ್ ಚರ್ಚೆ ಮಾಡಿದ್ರು, ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ಅವರು ಈ ತರ ಮಾತಾಡಿದ್ದಾರೆ ಸಿದ್ದರಾಮಯ್ಯ.
ಯಾಕೆಂದ್ರೆ ಅಲ್ಲಲ್ಲ, ಅದನ್ನ ನೋಡ್ದೆ, ಅದೇನು ಅಂದ್ರೆ ಫೇಕ್ ಮಾಡಿರೋದು ಅದು.
ಅಲ್ಲಮ್ಮ, ಅದಕ್ಕಿಂತ ಮುಂಚಿತವಾಗಿ ಅವ್ನ್ ಯಾವನ ಪುಂಜ ಅಂತಿದ್ದಾನಲ್ಲ, ಅವನು ಹರೀಶ್ ಪುಂಜ ಅಂಬೋದು ಅವನೇ ವಾಕ್ಯ, ಅವನೇ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ಅದು.
ಹಾ, ಪೂಜಾ ಹರೀಶ್ ಇದ್ದಾನಲ್ಲ, ಅವನು 23ರಲ್ಲಿ ಮಾತಾಡಿರೋ ಮಾತು, ಮಾತಾಡಿರೋ ಮಾತನ್ನ ಸಿದ್ದರಾಮಯ್ಯನವ್ರಿಗೂ ಹೇಳಿದ್ದಾರೆ ಯಪ್ಪ.
ಅದನ್ನ ಇವತ್ತು ಬಲಿ ತಂದಾರಲ್ಲಮ್ಮ ಇವರು, ಆದ್ರೆ ಇದ್ರಲ್ಲೇ ಗೊತ್ತಾಗುತ್ತಲ್ಲ.
ಹೌದಾ? ಇವಾಗ ತಗೊಂಡಿರೋದು ಯಾಕೆಂದ್ರೆ ಇವ್ರು ನಿಂತಿದಾರಲ್ಲ, ಇವರೆಲ್ಲ ನ್ಯಾಯದ ಪರ ನಿಂತಿದಾರಲ್ಲ.
ಹ್ಮ್ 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 <laughs> ಹಂಗೆ ಆಗಿದೆ.
ಆ ಗಿರೀಶ್ ಮಟ್ಟಣ್ಣವ್ರ ಮೇಲೆ, ಆಮೇಲೆ ಇವ್ರು ತಿಮರೋಡಿ ಸರ್ ಮೇಲೆ,
ಹ್ಮ್ ಹ್ಮ್
ಕಣ್ ಇವ್ರೇ ಕಾಣಿಸ್ತಾ ಇರೋದು. ಯಾಕೆ ಇವನು ಕಿರಿಕೀರ್ತಿ ನನ್ ಮಗ ಕಾಣಿಸ್ತಾ ಇಲ್ವಾ?
ಹ್ಮ್ ಅವ್ರ ಯಾರು ಕಣ್ಣಿಗೆ ಕಾಣಲ್ಲಮ್ಮ, ಅವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ ಅವ್ರು.
ಇವನು ವಸಂತ ಗಿರಿ ನನ್ ಮಗ ಕಾಣಿಸ್ತಾ ಇಲ್ವಾ?
ಅವ್ರು ಕಿರಿಕಿರಿತ ಆದ್ರೆ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತ ಪಡ್ಕೊಂಡಲ್ಲ, ಅವನ ಮೇಲೆ FIR ಆಗ್ಬೋದಾಗಿತ್ತಲ್ಲ.
ಅವನ್
ಈಗ ಅಲ್ಲಿ ಸಿಕ್ಕಿದೆ ಅಂತ ವಿಧಾನಸೌಧದಲ್ಲಿ.
ನನ್ನ ಬಾಯಿ ಸರಿಯಾಗಿ ಗೊತ್ತೈತೆ. ಆ ನನ್ ಮಗಂಗ್ ಮಗ ಇರೋ ಬದ್ಲು ಮಗಳಿರ್ಬೇಕಾಗಿತ್ತು, ಆ ಮಗಳನ್ನ ಎಳ್ಕೊಂಡ್ ಹೋಗ್ಬೇಕಾಗಿತ್ತು ಅವ್ರು. ಬೇವರ್ಸಿ ನನ್ನ ಮಗ ಅವನು, ಕಚ್ಚಡ ನನ್ನ ಮಗ ಅವನು. ಇವನ್ ಯಾವನು ಅಜಿತ್ ಅವನಲ್ಲ, ಹನುಮಂತನವ್ರ ಅವ್ನ ಮಕ್ಕೂರನ ರಾಜಯ್ಯ ನಿಂಗೆ ಅಂತ ಹಾಕ್ರೆ ನನ್ನ ಮಗನ ಇದಂಗೆ. ಇವ್ರೆಲ್ಲ ಅವ್ನ್ ಏತಿದ್ ಹೇಳ್ತೀನ ನನ್ ಮಗ, ಇವ್ನ್ ಹೇಳ್ತಿದ್ನಲ್ಲ ರಾಕೇಶ್ ಶೆಟ್ಟಿ ಬೇವರ್ಸಿ ನನ್ ಮಗ, ಪವರ್ ಟಿವಿ ಕುಕ್ಕರ್ಸ್ಕೊಂಡು.
ಹೌದಮ್ಮ ಹೌದಮ್ಮ ಹೌದಮ್ಮ. ಅವನಿಗೆ ಎಲ್ಲ ಹೆಣ್ಮಕ್ಳೇ ಹೆಣ್ಮಕ್ಳೇ ಚಪ್ಪಲ್ ಚಪ್ಪಲ್ ತಗೊಂಡ್ ಹೊಡೆದ್ರಮ್ಮ, ಅದನ್ನ ಮರ್ತ್ ಬಿಟ್ಟ ಅವನು.
ಆ ಅವ್ನು ಹುಚ್ಚೆ ಕುಡಿನೇ ಮರ್ತ್ಬಿಟ್ಟ ಟಿವಿ ಅವ್ನ ಆಫೀಸಿಂದಾನೇ ನುಗ್ಗಿ ಎಳ್ಕೊಂಬಂದ್ ಹೊಡೆದಿದ್ರು, ಬಟ್ಟೆನ ಅರ್ಧ ಕೊಡ್ದಿದ್ದಾರೆ.
ಹೌದಮ್ಮ ಹೌದಮ್ಮ.
ಅದನ್ನೆಲ್ಲ ಮರ್ತೇ ಬಿಟ್ಟ.
ಮರ್ತೇ ಬಿಟ್ಟನ ನೋಡುವ. ಇಂಥ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಪ್ರಚಾರ ಮಾಡಿದ್ರೆ ಕ್ಲೀನ್ ಆಗಿ ಕರೆಕ್ಟ್ ಆಗಿ ಹಿಂಗಾಗಿದೆ ಹಿಂಗಿಲ್ಲ ಅಂತ ಹೇಳಿದ್ರೆ ಅದು ಮರ್ಯಾದನ ಉಳ್ಕೊಂಬತ್ತ. ಅದು ಬಿಟ್ಬಿಟ್ಟು ಎಲ್ಲ ಕೇಸ್ನ ಉಲ್ಟಾ ಪಲ್ಟಾ ಮಾಡ್ತಾವನೆ.
ಉಲ್ಟಾ ಪಲ್ಟಾ ಮಾಡ್ತಾ ಇದಾರೆ ಸರ್, ಬೇಜಾರಾಯ್ತು ನಿಜವಾಗ್ಲೂ. ಅದನ್ನ ನೋಡ್ತಿದ್ರೇನೆ ಬೇಜಾರಾಯ್ತು. ನಾನ್ ಟಿವಿನೇ ಹಾಕಲ್ಲ ಬಿಡಿ, ಟಿವಿನೇ ಹಾಕಲ್ಲ.
ಸರಿ ನಮ್ಮ, ಇಷ್ಟೊತ್ತು ಮಾತಾಡಿದ್ thanks. ಇನ್ನು ನಾಳೆ ಹಾಕ್ತೀನಮ್ಮ ನಾನು.
ಹಾ ಸರಿ, ಹಾಕಿ ಸರ್.
ಓಕೆ ಅಮ್ಮ, thanks ಅಮ್ಮ, thanks. ಸರಿ ಸರಿ.